ಹ್ಮ್ ಬಂದ್ಬಿಟ್ಲಾ?
ಹಾಯ್.
ಲೇಟ್. ಕುತ್ಕೋ.
ಹ್ಮ್.
ತಂಗರಾಜಣ್ಣ, ನನಗೆಲ್ಲ ಅವರೇ.
ಏ ಏನೋ ಕುಟ್ಟಿ, ಅದ ಮುಖ್ಯನಾ?
ಹಾಯ್.
ಆಸ್ಕರ್ ಆಸ್ಕರ್ ಯಾರ್?
ಸೊ ಈಗ ಮ್ಯಾಟ್ರ್ ಏನು ಅಂದರೆ, ನಮ್ಮನೇಲಿ ಲಿವಿಂಗ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ.
ಆ ಗೊತ್ತಾದ್ರೆ ಚಪ್ಪಲಿ ತಕ ಹೊಡಿತಾರೆ.
True bro, But ನಿನಗೆ ಲಿವಿನ್ ಇಷ್ಟ ಆಗಿದೆ, ನನಗೆ ನೀನು ಇಷ್ಟ ಆಗಿದೆಯಾ.
Thanks.
So let me explain the plan. You guys ready?
Ready.
Jojo
Good. Hmm listen, ಇದು ನನ್ನ ಮನೆ. ಎಕ್ಸಾಕ್ಟಾಗಿ ಎರಡು ಬೀದಿ ಆದಮೇಲೆ ಇಲ್ಲೊಂದು ಮನೆ ಖಾಲಿ ಇದೆ, ಇಲ್ಲಿ ನಾವಿರ್ತೀವಿ. ಇದನ್ನು ಕೊಡ್ಸೋ ಜವಾಬ್ದಾರಿ ಸತೀಶಂದು.
Jojo
ದಿನ ಆಫೀಸಿಂದ ಬರಬೇಕಾದ್ರೆ ನಿನ್ನ ನಮ್ಮ ಮನೆಗೆ ಡ್ರಾಪ್ ಮಾಡಿ ಆಮೇಲೆ ನಾನು ನನ್ನ ಮನೆಗೆ ಹೋಗ್ತೀನಿ. ಆಮೇಲೆ ತಂಗರಾಜಣ್ಣ ನನಗೆ ಫೋನ್ ಮಾಡಿ ನಮ್ಮ ಅಮ್ಮಂಗೆ ಡೌಟ್ ಬರ್ದಿರೋ.
ಕುಟೆ ಲೌಡ್ ಸ್ಪೀಕರ್. ಆ ಆ ಆ ಹಾ ಅದು
Thanks bro. Loud speaker ಹಾಕಿ ನನಗೆ ಟೈಲರಿಂಗ್ ಕ್ಲಾಸ್ ಹೇಳ್ಕೊಡ್ತೀನಿ ಅಂತ ಹೇಳ್ತಾರೆ.
ಆ ಒಂದು ನಿಮಿಷ, ಲೌಡ್ ಸ್ಪೀಕರ್ ನನ್ನ ಪ್ಲಾನ್.
ಹ್ಮ್.
ಬ್ರೋ,
ಹಾ ಹಾ ಆ ಹೇಳು ಹೇಳು ಹೇಳು.
ಇದೇ ನೆಪ ಇಟ್ಕೊಂಡು ನಾನು ಮತ್ತೆ ನಮ್ಮ ಮನೆಗೆ ಬಂದು ನಿನ್ನ ಜೊತೆಗೆ ಇರ್ತೀನಿ. ಮತ್ತೆ ಡಿನ್ನರ್ಗೆ ಅಲ್ಲಿಗೆ ಹೋಗ್ತೀನಿ. ಅದಾದ್ಮೇಲೆ ಎಲ್ಲರೂ ಮಲಗಿದ್ಮೇಲೆ ಆ ಆ ಮತ್ತೆ ನಮ್ಮ ಮನೆಗೆ ಬಂದು ಬೆಳಗ್ಗೆ ಅಮ್ಮ ಎದ್ದೇಳೋದಕ್ಕಿಂತ ಮುಂಚೆ ಅಲ್ಲಿಗೆ ಹೋಗ್ಬಿಡ್ತೀನಿ. ಸೊ ನಿನ್ನ ಜೊತೆಗೆ ಇದ್ದಂಗೂ ಆಗುತ್ತೆ, ನಮ್ಮನೇಲಿ ಅನುಮಾನನೂ ಬರಲ್ಲ ಆವಾಗ.
ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಾಯಿ ತರ ಪಾಡು.
Exactly bro.
I know bro.
Guys, plan ಸ್ವಲ್ಪ ಕಾಂಪ್ಲಿಕೇಟೆಡ್, ಬಟ್ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ possible. L H S is equal to R H S.
Perfect.